ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಶಿವ ಪಾರ್ವತಿಯರ ವಿವಾಹ ಮಹೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೆದಿವೆ. ವಧುವಿನ ತಾಯಿಯಾದ, ಅಂದರೆ ಗಿರಿಜೆಯ ತಾಯಿಯಾದ ಮೇನೆಯು ಮೊದಲಿಗೆ ಶಿವನನ್ನು ನೋಡಿ ಭ್ರಾಂತಳಾಗಿದ್ದವಳು. ನಂತರ ಶಿವನಿಂದಲೇ ಸಮಾಧಾನಿಸಲ್ಪಟ್ಟು ಶಿವನು ತನ್ನ ಪ ಮಗಳ ವರನಾದುದಕ್ಕೆ ಅತ್ಯಂತ ಹರ್ಷದಿಂದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾಳೆ. ಬ್ರಹ್ಮದೇವರು ವಿವಾಹ ಮಹೋತ್ಸವವನ್ನು ವರ್ಣಿಸುತ್ತಾ ಹೇಳುತ್ತಿರುವರು, ನಾರದನೇ, ಅನಂತರ ಗಿರಿಶ್ರೇಷ್ಠ ಹಿಮವಂತನು ಪ್ರಸನ್ನತೆ ಹಾಗೂ ಉತ್ಸಾಹದೊಂದಿಗೆ ವೇದ ಮಂತ್ರಗಳಿಂದ ದುರ್ಗಾ ಮತ್ತು ಶಿವ ಇವರಿಗೆ ಉಪಸ್ನಾನವನ್ನು ಮಾಡಿಸಿದನು. ಬಳಿಕ ಗಿರಿರಾಜನ ಪ್ರಾರ್ಥನೆಯಂತೆ ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳು ಹಾಗೂ ಮುನಿಗಳು ಅವನ ಮನೆಯೊಳಕ್ಕೆ ಹೋದರು. ಅಲ್ಲಿ ಅವರು ವೈದಿಕ ಹಾಗೂ ಲೌಕಿಕ ಆಚಾರಗಳನ್ನು ಯಥಾರ್ಥ ರೀತಿಯಿಂದ ಪಾಲಿಸಿ ಭಗವಾನ್ ಶಿವನು ಕೊಟ್ಟಿರುವ ಒಡವೆಗಳಿಂದ ಶಿವ ದೇವಿಯನ್ನು ಅಲಂಕರಿಸಿದರು. ಸಖಿಯರು ಮತ್ತು ಬ್ರಾಹ್ಮಣ ಪತ್ನಿಯರು ಮೊದಲಿಗೆ ಪಾರ್ವತಿಗೆ ಸ್ನಾನ ಮಾಡಿಸಿದರು. ಮತ್ತೆ ಎಲ್ಲ ವಿಧದ ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ಆಕೆಗೆ ಆರತಿ ಎತ್ತಿದರು. ಮೂರು ಲೋಕಗಳ ಜನನಿ ಶೈಲಪುತ್ರಿ ಸುಂದರಿ ಶಿವೆಯು ದಿವ್ಯ ವಸ್ತ್ರಾಭೂಷಣಗಳಿಂದ ಸುಸಜ್ಜಿತಳಾಗಿ ಮನಸ್ಸಿನಲ್ಲೇ ಭಗವಾನ್ ಶಿವನನ್ನು ಧ್ಯಾನಿಸುತ್ತಾ ಅಲ್ಲೇ ಕುಳಿತು ಬಿಟ್ಟಳು. ಆಗ ಆಕೆಯ ಶೋಭೆಯು ಅವರ್ಣನೀಯವಾಗಿತ್ತು. ಆ ಸಂದರ್ಭದಲ್ಲಿ ಎರಡೂ ಪಕ್ಷಗಳಲ್ಲಿ ಮಹದಾನಂದದಾಯಕ ಉತ್ಸವ ನಡೆಯಿತು. ಬ್ರಾಹ್ಮಣರಿಗೆ ಶಾಸ್ತ್ರೋಕ್ತ ರೀತಿಯಿಂದ ನಾನಾ ವಿಧದ ದಾನಗಳನ್ನು ಕೊಡಲಾಯಿತು. ಇತರ ಜನರಿಗೂ ಕೂಡ ಬಗೆ ಬಗೆಯ ಬಹಳಷ್ಟು ದ್ರವ್ಯವನ್ನು ಹಂಚಲಾಯಿತು. ವಿಶೇಷ ಉತ್ಸವದೊಂದಿಗೆ ಗೀತ ಮತ್ತು ವಾದ್ಯಗಳೊಂದಿಗೆ ಜನರ ಮನೋರಂಜನೆಯನ್ನು ಮಾಡಲಾಯಿತು. ಅನಂತರ ಬ್ರಹ್ಮನಾದ ನಾನು, ಭಗವಾನ್ ವಿಷ್ಣು, ಇಂದ್ರಾದಿ ದೇವತೆಗಳು, ಮುನಿಗಳು ಹೀಗೆ ಎಲ್ಲರೂ ಬಹಳ ಪ್ರಸನ್ನತೆಯೊಂದಿಗೆ ಆನಂದೋತ್ಸವವನ್ನು ಆಚರಿಸುತ್ತಾ ಭಕ್ತಿ ಭಾವದಿಂದ ಶಿವೆಗೆ ವಂದಿಸಿ ಶಿವನ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಹಿಮಾಲಯನ ಅಪ್ಪಣೆ ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಇದಾದ ಬಳಿಕ ಗರ್ಗರು ಕನ್ಯಾದಾನದ ಸಮಯವನ್ನು ತಿಳಿದು ಹಿಮಾಚಲನಲ್ಲಿ ಶ್ರೀ ಶಂಕರ ಹಾಗೂ ದಿಬ್ಬಣಿಗರನ್ನು ಕರೆಸಲು ಹೇಳಿದರು. ಮತ್ತೆ ವಾದ್ಯಗಳು ಮೊಳಗಿದವು. ಹಿಮಾಚಲನ ಮಂತ್ರಿಗಳು ಹೋಗಿ ವರ ಮತ್ತು ದಿಬ್ಬಣಿಗರನ್ನು ಬೇಗನೆ ಆಗಮಿಸಬೇಕೆಂದು ಪ್ರಾರ್ಥಿಸಿ, ಕನ್ಯಾದಾನದ ಉಚಿತ ಸಮಯ ಬಂದಿದೆ, ಆದ್ದರಿಂದ ನೀವೆಲ್ಲರೂ ಶೀಘ್ರವಾಗಿ ಮಂಟಪಕ್ಕೆ ಬಿಜಯಂಗೈಯಿರಿ ಎಂದು ಹೇಳಿದರು. ಅನಂತರ ಭಗವಾನ್ ಶಿವನಿಗೆ ಸುಂದರ ವಸ್ತ್ರಾಭೂಷಣಗಳಿಂದ ಸುಸಜ್ಜಿತಗೊಳಿಸಿ ವೃಷಭನ ಬೆನ್ನ ಮೇಲೆ ಕುಳ್ಳಿರಿಸಲಾಯಿತು.
ಮತ್ತು ಜಯ ಜಯಕಾರ ಮಾಡುತ್ತಾ ಎಲ್ಲರೂ ಹೊರಟರು. ಭಗವಾನ್ ಶಂಕರನನ್ನು ಮುಂದೆ ಮಾಡಿ ವಾದ್ಯಗಳನ್ನು ನುಡಿಸುತ್ತಾ ದಿಬ್ಬಣಿಗರೆಲ್ಲರೂ ಹಿಮಾಲಯನ ಮನೆಗೆ ನಡೆದರು. ಹಿಮಾಚಲನು ಕಳಿಸಿದ ಬ್ರಾಹ್ಮಣರು ಹಾಗೂ ಶ್ರೇಷ್ಠ ಪರ್ವತಗಳು ಶಂಭುವಿನ ಮುಂದೆ ಮುಂದೆ ನಡೆಯುತ್ತಿದ್ದರು. ಭಗವಂತನ ಮಸ್ತಕದ ಮೇಲ್ಗಡೆ ದೊಡ್ಡ ಛತ್ರವನ್ನು ಹಿಡಿದಿದ್ದರು. ಸುತ್ತಲೂ ಚಾಮರಗಳನ್ನು ಬೀಸುತ್ತಿದ್ದರು. ಆ ಮಹೇಶ್ವರನು ಚಪ್ಪರದ ಕೆಳಗೆ ನಡೆಯುತ್ತಿದ್ದನು. ನಾನು ಅಂದರೆ ಬ್ರಹ್ಮದೇವರು, ವಿಷ್ಣು, ಇಂದ್ರ, ಲೋಕಪಾಲರು ಮುಂದೆ ನಿಂತು ಉತ್ತಮ ಶೋಭೆಯಿಂದ ಶೋಭಿಸುತ್ತಿದ್ದೆವು. ಆ ಮಹೋತ್ಸವದ ಸಂದರ್ಭದಲ್ಲಿ ಶಂಖ, ಬೇರಿ, ಆನಕ, ದುಂದುಭಿ, ಗೋಮುಖ ಮುಂತಾದ ವಾದ್ಯಗಳು ಮೊಳಗುತ್ತಿದ್ದವು. ಇವರೆಲ್ಲರೊಂದಿಗೆ ಜಗತ್ತಿನ ಏಕಮಾತ್ರ ಜೀವನ ಬಂಧು ಭಗವಾನ್ ಶಿವನು ಪರಮೇಶ್ವರೋಚಿತ ತೇಜದಿಂದ ಸಂಪನ್ನನಾಗಿ ನಡೆದುಕೊಂಡು ಹೋಗುತ್ತಿದ್ದನು. ಆಗ ಸಮಸ್ತ ದೇವೇಶ್ವರರು ಅವನ ಸೇವೆಯಲ್ಲಿ ಉಪಸ್ಥಿತರಾಗಿದ್ದು ಬಹಳ ಹರ್ಷೋಲ್ಲಾಸದಿಂದ ಅವನ ಮೇಲೆ ಹೂವುಗಳ ಮಳೆಯನ್ನು ಸುರಿಸುತ್ತಿದ್ದರು. ಈ ಪ್ರಕಾರ ಪೂಜಿತನಾಗಿ ಅನೇಕ ಸ್ತುತಿಗಳಿಂದ ಪ್ರಶಂಸಿತನಾಗಿ ಪರಮೇಶ್ವರ ಶಿವನು ಯಜ್ಞಮಂಟಪವನ್ನು ಪ್ರವೇಶಿಸಿದನು. ಅಲ್ಲಿ ಶ್ರೇಷ್ಠ ಪರ್ವತರು ಶಿವನನ್ನು ವೃಷಭನ ಮೇಲಿಂದ ಮೇಲಿನಿಂದ ಇಳಿಸಿದರು ಮತ್ತು ಮಹೋತ್ಸವದೊಂದಿಗೆ ಪ್ರೇಮಪೂರ್ವಕ ಅವನನ್ನು ಮನೆಯೊಳಗೆ ಕರೆದುಕೊಂಡು ಹೋದರು. ಹಿಮಾಲಯನು ಮನೆಗೆ ಬಂದಿರುವ ದೇವತೆಗಳ ಸಹಿತ ಪರಮೇಶ್ವರನಿಗೆ ವಿಧಿವತ್ತಾಗಿ ಭಕ್ತಿ ಭಾವದಿಂದ ಪ್ರಣಾಮ ಮಾಡಿ ಅವನಿಗೆ ಆರತಿಯನ್ನು ಬೆಳಗಿದರು. ಮತ್ತೆ ಮಹೋತ್ಸವದೊಂದಿಗೆ ತನ್ನ ಭಾಗ್ಯವನ್ನು ಕೊಂಡಾಡಿಕೊಳ್ಳುತ್ತಾ ಅವನು ಇತರ ಸಮಸ್ತ ದೇವತೆಗಳಿಗೆ ಮತ್ತು ಮುನಿಗಳಿಗೆ ವಂದಿಸಿ ಅವರೆಲ್ಲರನ್ನೂ ಆದರಿಸಿದನು. ಶ್ರೀ ವಿಷ್ಣುವಿನ ಸಹಿತ ಮಹೇಶ್ವರನಿಗೆ ಹಾಗೂ ಮುಖ್ಯ ಮುಖ್ಯ ದೇವತೆಗಳಿಗೂ ಅಪಾದ್ಯ ಅರ್ಘ್ಯಗಳನ್ನು ಕೊಟ್ಟು ಹಿಮಾಲಯನು ಅವರನ್ನು ತನ್ನ ಭವನದೊಳಗೆ ಕರೆದುಕೊಂಡು ಹೋದನು. ಅಲ್ಲಿ ರತ್ನಮಯ ಸಿಂಹಾಸನದಲ್ಲಿ ನನ್ನನ್ನು, ವಿಷ್ಣುವನ್ನು, ಶಂಕರನನ್ನು ಕುಳ್ಳಿರಿಸಿದನು ಹಾಗೂ ಇತರ ವಿಶಿಷ್ಟ ವ್ಯಕ್ತಿಗಳನ್ನು ಕುಳ್ಳಿರಿಸಿದನು. ಆಗ ಮೇನೆಯು ತನ್ನ ಸಖಿಯರನ್ನು, ಬ್ರಾಹ್ಮಣ ಪತ್ನಿಯರನ್ನು ಹಾಗೂ ಮುತ್ತೈದೆಯರನ್ನು ಜೊತೆಗೂಡಿ ಬಂದು ಆನಂದದಿಂದ ಆರತಿಯನ್ನು ಬೆಳಗಿದಳು. ಕರ್ಮಕಾಂಡವನ್ನು ತಿಳಿದಿದ್ದ ಪುರೋಹಿತರು ಮಹಾತ್ಮ ಶಂಕರನಿಗೆ ಮಧುಪರ್ಕ ಪೂಜಾದಿ ಅವಶ್ಯಕ ಕೃತ್ಯಗಳೆಲ್ಲವನ್ನು ಹರ್ಷದಿಂದ ನೆರವೇರಿಸಿ ಮತ್ತೆ ನನ್ನ ಅಪ್ಪಣೆಯಂತೆ ಪುರೋಹಿತರು ಪ್ರಸ್ತಾವಕ್ಕನುಸಾರ ಉತ್ತಮ ಮಂಗಲಮಯ ಕಾರ್ಯವನ್ನು ಪ್ರಾರಂಭಿಸಿದರು. ಇದಾದ ಬಳಿಕ ಹಿಮಾಲಯನು ಸಮಸ್ತ ಆಭೂಷಣಗಳಿಂದ ವಿಭೂಷಿತನಾಗಿ ಅಂತರ್ವೇದಿಯಲ್ಲಿ ವಿರಾಜಮಾನಲಾಗಿದ್ದ ಅವನ ಕೃಷಾಂಗಿ ಕನ್ಯೆಯ ಬಳಿಗೆ ನನ್ನನ್ನು ಮತ್ತು ವಿಷ್ಣುವಿನೊಂದಿಗೆ ಮಹಾದೇವನನ್ನು ಕರೆದುಕೊಂಡು ಹೋದನು. ನಂತರ ಬೃಹಸ್ಪತಿಯೇ ಆದಿ ವಿದ್ವಾಂಸರು ಬಹಳ ಉತ್ಸಾಹದಿಂದ ಸಂಪನ್ನರಾಗಿ ಕನ್ಯಾದಾನೋಚಿತ ಲಗ್ನವನ್ನು ನಿರೀಕ್ಷಿಸುತ್ತಿದ್ದರು.
ಗರ್ಗರು ಪುಣ್ಯಾಹವಾಚನ ಮಾಡುತ್ತಾ ಪಾರ್ವತಿಯ ಅಂಜಲಿಯಲ್ಲಿ ಅಕ್ಷತೆಗಳನ್ನು ತುಂಬಿ ಶಿವನ ಮೇಲೆ ಅದನ್ನು ಹಾಕಿಸಿದನು. ಪರಮ ಉದಾರ ಸುಮುಖಿ ಪಾರ್ವತಿಯು ಮೊಸರು, ಅಕ್ಷತೆ, ಕುಶ ಮತ್ತು ಜಲ ಇವುಗಳಿಂದ ರುದ್ರದೇವರನ್ನು ಪೂಜಿಸಿದಳು. ಅವನಿಗಾಗಿ ಶಿವೆಯು ಭಾರೀ ತಪಸ್ಸು ಮಾಡಿದ್ದಳು. ಆ ಶಿವನನ್ನು ಬಹಳ ಪ್ರೇಮದಿಂದ ನೋಡುತ್ತಾ ಆಕೆಯು ಅಲ್ಲಿ ಅತ್ಯಂತ ಸುಂದರವಾಗಿ ಶೋಭಿಸುತ್ತಿದ್ದಳು. ಮತ್ತೆ ನಾನು ಮತ್ತು ಗರ್ಗಾದಿ ಮುನಿಗಳು ಹೇಳಿದಂತೆ ಶಂಭುವು ಲೋಕಾಚಾರಕ್ಕೆ ವಶನಾಗಿ ಶಿವೆಯನ್ನು ಪೂಜಿಸಿದನು. ಈ ಪ್ರಕಾರ ಪರಸ್ಪರ ಪೂಜೆ ಮಾಡುತ್ತಾ ಜಗನ್ಮಯ ಪಾರ್ವತಿ ಪರಮೇಶ್ವರರು ಅಲ್ಲಿ ಶೋಭಿಸುತ್ತಿದ್ದರು. ತ್ರಿಭುವನಗಳ ಶೋಭೆಯಿಂದ ಸಂಪನ್ನರಾಗಿ ಪರಸ್ಪರ ನೋಡಿಕೊಳ್ಳುತ್ತಿರುವ ಆ ದಂಪತಿಗಳಿಗೆ ಲಕ್ಷ್ಮಿಯೇ ಆದಿ ದೇವಿಯರು ವಿಶೇಷವಾಗಿ ಆರತಿಯನ್ನು ಬೆಳಗಿದರು. ಈ ರೀತಿಯಾಗಿ ಶಿವಪಾರ್ವತಿಯರ ನಡುವಿನ ವಿವಾಹವು ಆರಂಭವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.